ನಮಸ್ಕಾರ. ಬಾಳೆಹಣ್ಣಿನ ಹೋಳಿಗೆಗೆ ಹೂರಣ ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಹಲವಾರು ಹೋಳಿಗೆ ರೆಸಿಪಿಗಳಲ್ಲಿ ನಾನು ಕಣಕ ಹೇಗೆ ಮಾಡೋದು, ನಂತರ ಹೇಗೆ ಹೂರಣನ ಸ್ಟಫ್ ಮಾಡಿ ಮಾಡಬೇಕು, ಹೋಳಿಗೆ ಮಾಡಬೇಕು ಅನ್ನೋದನ್ನ ತೋರಿಸಿರೋದ್ರಿಂದ ಇವತ್ತಿನ ವಿಡಿಯೋದಲ್ಲಿ ಬಾಳೆಹಣ್ಣಿನ ಹೋಳಿಗೆಗೆ ಹೂರಣ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೇನೆ. ಮೃದುವಾದ ಈ ಹೋಳಿಗೆ ತುಪ್ಪದ ಜೊತೆ ತಿನ್ನಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಮೊದಲೊಂದು ಮಿಕ್ಸಿ ಜಾರಿಗೆ ಹತ್ತು ಪಿಸ್ತಾ, ಐದಾರು ಗೋಡಂಬಿ, ಹತ್ತು ಬಾದಾಮನ್ನು ಹಾಕಿ ತರಿ ತರಿಯಾಗಿ ಪುಡಿ ಮಾಡಿ ಅದನ್ನ ತೆಗೆದಿಟ್ಕೊಳ್ಬೇಕು ಒಂದು ತಟ್ಟೆಗೆ. ಅದೇ ಮಿಕ್ಸಿ ಜಾರಿಗೆ ಈಗ ನಾಲ್ಕೈದು ಕಳಿತ ಬಾಳೆಹಣ್ಣನ್ನು ಹಾಕಬೇಕು. ನಾನು ಯಾಲಕ್ಕಿ ಬಾಳೆಹಣ್ಣು ಹಾಕಿದ್ದೇನೆ. ನುಣ್ಣಗೆ ರುಬ್ಬಿ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಬಾಣಲೆಗೆ ಎರಡು ಚಮಚ ತುಪ್ಪ ಹಾಕಿ, ತುಪ್ಪ ಬಿಸಿ ಆದಮೇಲೆ ಕಾಲು ಕಪ್ ಆಗುವಷ್ಟು ಚಿರೋಟಿ ರವೆ ಹಾಕಬೇಕು. ಚಿರೋಟಿ ರವೆ ಹಾಕಿದರೆ ಉತ್ತಮ, ಇಲ್ಲದೇ ಇದ್ರೆ ಉಪ್ಪಿಟ್ಟಿಗೆ ಬಳಸೋ ಬಾಂಬೆ ರವೆನೂ ಕೂಡ ಹಾಕ್ಬೋದು. ಚೆನ್ನಾಗಿ ಒಂದು ಐದಾರು ನಿಮಿಷ ಸಣ್ಣ ಉರಿಯಲ್ಲಿ ಹುರಿಬೇಕು ರವೆನ. ನಂತರನೇ ಅದಕ್ಕೆ ನಾವು ಮಾಡಿಟ್ಟ ಡ್ರೈನಟ್ಸ್ ಪೌಡರ್ನ ಹಾಕಿ ಮತ್ತೆ ಒಂದೆರಡು ನಿಮಿಷ ಸಣ್ಣ ಉರಿಯಲ್ಲಿ ಹುರಿಬೇಕು. ನಂತರ ಇದಕ್ಕೆ ಬಾಳೆಹಣ್ಣಿನ ಪೇಸ್ಟ್ ಹಾಕಬೇಕು. ಹಾಗೆ ಜೊತೆಗೆ ಸಿಹಿಗೆ ಬೆಲ್ಲ ಹಾಕಬೇಕು. ಎರಡು ದೊಡ್ಡ ಚಮಚ ಆಗುವಷ್ಟು ಬೆಲ್ಲ ಹಾಕಿದ್ದೇನೆ. ಇಷ್ಟು ಸಿಹಿ ಹಾಕಿದರೆ ಸಾಕಾಗ್ತದೆ, ಇಲ್ಲದೇ ಇದ್ರೆ ಬಾಳೆಹಣ್ಣು ಇರೋದ್ರಿಂದಾಗಿ ತುಂಬ ಸಿಹಿ ಆಗ್ತದೆ ಹೋಳಿಗೆ. ಚೆನ್ನಾಗಿ ಇದನ್ನು ಕಲಿಸ್ತಾ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಬೆಲ್ಲ ಕರಗ್ತದೆ. ಮೊದಲು ಸ್ವಲ್ಪ ತೇವಾಂಶ ಜಾಸ್ತಿ ಇರ್ತದೆ. ಸಣ್ಣ ಉರಿಯಲ್ಲಿ ಮೂರ್ನಾಲ್ಕು ನಿಮಿಷ ಹೀಗೆ ಬೇಯಿಸಿದ ಮೇಲೆ ಹೂರಣ ಸರಿಯಾದ ಹದಕ್ಕೆ ಬರ್ತದೆ. ಈ ಮಿಶ್ರಣನ ಪೂರ್ತಿ ತಣಿಲಿಕ್ಕೆ ಬಿಟ್ಟು ನಂತರ ಅದರಿಂದ ಉಂಡೆ ಮಾಡಿ ಇಟ್ಕೊಳ್ಬೇಕು. ನಾನು ಮಾಡಿ ತೋರಿಸಿರುವ ಹೂರಣದ ಪ್ರಮಾಣದಲ್ಲಿ ನಾಲ್ಕು ಹೋಳಿಗೆಗಳನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ನಾಲ್ಕು ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೇನೆ. ಕಣಕನ ಈಗಾಗಲೇ ಮಾಡಿ ಇಟ್ಕೊಂಡಿರೋದಿದೆ. ಒಂದು ಪಾರ್ಚ್ಮೆಂಟ್ ಪೇಪರ್ಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡು ಕಣಕದ ಉಂಡೆನ ಅದರಲ್ಲಿ ಇಟ್ಕೊಂಡು ಹೀಗೆ ಪೂರಿ ಥರ ಲಟ್ಟಿಸ್ಕೊಳ್ಬೇಕು. ಕೈಯಿಂದನೇ ತೆಳ್ಳಗೆ ಮಾಡ್ಕೊಳ್ಬೇಕು. ನಂತರ ನಾವು ಮಾಡಿರೋ ಹೂರಣದ ಉಂಡೆನ ಮಧ್ಯದಲ್ಲಿಟ್ಟು ಈ ರೀತಿ ಅದನ್ನು ಕವರ್ ಮಾಡಬೇಕು. ಮೇಲ್ಗಡೆ ಜಾಸ್ತಿ ಹಿಟ್ಟು ಹಿಟ್ಟು ಅಥವಾ ಕಣಕದ ಭಾಗ ಉಳಿದಿದ್ದಿದ್ರೆ ಅದನ್ನು ಹೀಗೆ ಚಿವುಟಿ ತೆಗಿಬೇಕು. ನಂತರ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಎಷ್ಟಾಗ್ತದೆ ಅಷ್ಟು ಮೊದಲು ಕೈಯಲ್ಲಿ ಹೀಗೆ ತಟ್ಟಿ ದೊಡ್ಡದು ಮಾಡ್ಕೊಳ್ಬೇಕು. ಇನ್ನೂ ಸುಲಭ ಆಗಬೇಕು ಅಂತಿದ್ರೆ ಇನ್ನೊಂದು ಪಾರ್ಚ್ಮೆಂಟ್ ಪೇಪರಿಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡು ಆ ಎಣ್ಣೆ ತುಪ್ಪ ಸವರಿದ ಭಾಗನ ಈ ಹೋಳಿಗೆಯ ಮೇಲೆ ಇಟ್ಟು, ಅಂದರೆ ಬೋರ್ಲಾಗಿ ಇಟ್ಟು, ನಂತರ ಪಾರ್ಚ್ಮೆಂಟ್ ಪೇಪರ್ ಮೇಲ್ಗಡೆಯಿಂದ ಬೆರಳಿನಲ್ಲಿ ಸುಲಭವಾಗಿ ಹೀಗೆ ಅದನ್ನು ಸ್ಟ್ರೆಚ್ ಮಾಡ್ಕೊಳ್ತಾ ಹೋಗ್ಬೋದು. ಆಗ ಹೋಳಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟು ತೆಳ್ಳಗಾಗ್ತದೆ. ಕಣಕ ಒಳಗಡೆ ಇರುವ ಹೂರಣ ಕಣಕದ ತುದಿವರೆಗೂ ಬರಬೇಕು. ಇಲ್ಲದೇ ಇದ್ರೆ ಅಂಚಿನಲ್ಲಿ ಬರೀ ಕಣಕ ಉಳಿತದೆ, ಹೂರಣ ಬರೋದಿಲ್ಲ, ತಿನ್ನುವಾಗ ಚೆನ್ನಾಗಿರೋದಿಲ್ಲ. ಸರಿಯಾಗಿ ಹೀಗೆ ತೆಳ್ಳಗೆ ಮಾಡಿ ಆದಮೇಲೆ ಈ ಮೊದಲೇ ನಾನು ಕಾವಲಿನ ಒಲೆ ಮೇಲೆ ಇಟ್ಟಿದ್ದೇನೆ, ಬಿಸಿಯಾಗಿದೆ. ಅದರ ಮೇಲ್ಗಡೆ ಈ ತೆಳ್ಳಗೆ ಮಾಡಿರುವ ಅಥವಾ ನೀವು ಲಟ್ಟಿಸಿದ್ದಿದ್ರೆ ಲಟ್ಟಿಸಿರುವಂಥ ಹೋಳಿಗೆನ ಹಾಕಬೇಕು. ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಬೇಕು. ಮೊದಲು ಹೀಗೆ ಒಂದು ಕಡೆ ಬಿಸಿ ಮಾಡಿ ತಿರುವಿ ಹಾಕಿದ ಮೇಲೆ ಸ್ವಲ್ಪ ತುಪ್ಪ ಸವರ್ತಾ ಇದ್ದೇನೆ. ತುಪ್ಪ ಈಗ ಹಾಕಲೇಬೇಕು ಅಂತಿಲ್ಲ, ಹಾಕಿದರೆ ರುಚಿ ಜಾಸ್ತಿ.
ಎರಡೂ ಕಡೆ ತಿರುವಿ ಹಾಕಿ ಚೆನ್ನಾಗಿ ಮಧ್ಯಮ ಉರಿಯಲ್ಲಿ ಬೇಯಿಸಬೇಕು. ಬಹಳ ಮೃದುವಾಗಿ ಬಹಳ ರುಚಿಯಾಗಿ ಇರ್ತದೆ. ಬಾಳೆಹಣ್ಣಿನ ಹೋಳಿಗೆ ರುಚಿ ಬಹಳ ಭಿನ್ನವಾಗಿ ಇರ್ತದೆ ಮತ್ತು ಮೃದುವಾಗಿ ಬರ್ತದೆ ಇದು. ತುಪ್ಪದ ಜೊತೆ ಇದನ್ನ ಸರ್ವ್ ಮಾಡಬೇಕು. ನೋಡಿ, ರೆಡಿಯಾಗಿದೆ ಬಾಳೆಹಣ್ಣಿನ ಹೋಳಿಗೆ. ನೀವು ಕೂಡ ಮಾಡಿ ನೋಡಿ. ಒಂದು ಬಾರಿ ನೀವು ಕಣಕ ಮಾಡಿ ಇಟ್ಕೊಂಡ್ರೆ ಆಸಕ್ತಿ ಇರುವವರು ಎರಡು ಮೂರು ಬಗೆಯ ಹೋಳಿಗೆನ ಒಂದೇ ಬಾರಿ ಮಾಡಿ ನೋಡ್ಬೋದು. ಹೊಸ ಬಗೆಯೊಂದಿಗೆ ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.